Hello all, welcome back. ಇವತ್ತು ಅನ್ನದ ಜೊತೆಗೆ ಟೊಮೆಟೊ ಸಾರು ಹಾಗೆಯೇ ಬೀನ್ಸ್ ಪಲ್ಯ ಮತ್ತು ಕೋಸಂಬರಿ ಮಾಡಿದ್ದೆ. ಬೀನ್ಸ್ ಪಲ್ಯ ಕೋಸಂಬರಿ ಸಾಮಾನ್ಯವಾಗಿ ಎಲ್ಲರೂ ಹೆಂಗೆ ಮಾಡ್ತೀರೋ ಹಾಗೆ ಮಾಡಿದ್ದು. ಟೊಮೆಟೊ ಸಾರು ತುಂಬಾ ರುಚಿಯಾಗಿತ್ತು. ನಮ್ಮನೇಲಿ ಈ ಥರ ಸಾರು ಮಾಡಿದ್ರೆ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಬ್ರಾಹ್ಮಣ್ಸ್ ಮನೆಯಲ್ಲಿ ಹೇಗೆ ಮಾಡ್ತೀವಿ ಅಂತ ತೋರಿಸ್ತಿದ್ದೀನಿ. ಮೊದಲಿಗೆ ಅರ್ಧ ಕಪ್ಪಷ್ಟು ತೊಗರಿ ಬೇಳೆನ ಕುಕ್ಕರ್ಗೆ ಹಾಕಿ ಒಂದು 2-3 ಸಲ ಚೆನ್ನಾಗಿ ತೊಳ್ಕೊಂಡು ಇದನ್ನು ಗ್ಯಾಸ್ ಮೇಲೆ ಇಟ್ಬಿಟ್ಟು ಇದಕ್ಕೆ 1.5ರಿಂದ 2 ಕಪ್ಪಷ್ಟು ನೀರನ್ನು ಹಾಕಿ ಇದನ್ನು ಸ್ವಲ್ಪ ಕುದಿಯೋಕೆ ಇಡ್ತಾ ಇದ್ದೀನಿ. ಟೈಮ್ ಇದ್ದಾಗ ಒಂದು 2-3 ಗಂಟೆ ಕಾಲ ಬೇಳೆನ ನೀರಿನಲ್ಲಿ ನೆನೆಸ್ತೀನಿ, ಯಾಕಂದರೆ ಬ್ಲೋಟಿಂಗ್ ಆಗುತ್ತೆ ಅಂತ ಹೇಳಿ. ಇವತ್ತು ಸ್ವಲ್ಪ ಲೇಟಾಗಿ ಅಡುಗೆ ಶುರು ಮಾಡಿದ್ದು, ಹಾಗಾಗಿ ನೆನೆಸೋಕ್ಕೆ ಟೈಮ್ ಆಗಲಿಲ್ಲ. ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಇಟ್ಟು ಅದನ್ನು ಕುದಿಸ್ತಾ ಇದ್ದೀನಿ. ಈ ಥರ ಒಂದು ಬಿಳಿ ಲೇಯರ್ ಫಾರ್ಮ್ ಆಗುತ್ತೆ. ಸೊ ಇದು ನಮ್ಮ ಬಾಡಿನಲ್ಲಿ ಯೂರಿಕ್ ಆ್ಯಸಿಡ್ ಜಾಸ್ತಿ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ತೆಗೆದುಬಿಟ್ಟು ಇದಕ್ಕೆ 3 ಚಿಕ್ಕ ಚಿಕ್ಕ ಟೊಮೆಟೊನ ಕಟ್ ಮಾಡಿ 2 ಭಾಗ ಮಾಡಿ ಹಾಕಿದ್ದೀನಿ. ಸ್ವಲ್ಪ ದಪ್ಪ ಟೊಮೆಟೊ ಇದ್ದರೆ 1 ಅಥವಾ 2 ಹಾಕ್ಕೊಂಡ್ರೆ ಸಾಕು. ಕುಕ್ಕರ್ ಮುಚ್ಚಿಬಿಟ್ಟು ಇದನ್ನು ಮೀಡಿಯಮ್ ಉರಿನಲ್ಲಿ ಒಂದು ವಿಸಿಲ್ ಬರೋ ತನಕ ಬೇಯಿಸ್ಕೊಂಡ್ರೆ ಸಾಕು. ಈಗ ಪಲ್ಯಕ್ಕೆ ನಾನು ಇಲ್ಲಿ ಒಂದು ಬಾಣಲಿನಲ್ಲಿ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆಯೇ ಉದ್ದಿನಬೇಳೆ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಕಟ್ ಮಾಡ್ಕೊಂಡಿರುವಂತಹ ಬೀನ್ಸು, ಒಂದು ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕಿ ಇದನ್ನು ಒಂದು 2-3 ನಿಮಿಷ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಆಮೇಲೆ ಒಂದು 1/4 ಕಪ್ನಷ್ಟು ನೀರು ಹಾಕಿ ಇದನ್ನು ಬೇಯೋಕೆ ಇಡ್ತಾ ಇದ್ದೀನಿ. ಇದು ಬೇಯೋ ಅಷ್ಟೊತ್ತಿಗೆ ಸಾರಿಗೆ ಒಂದು ತೆಂಗಿನಕಾಯಿ ಹಾಲನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೋಸ್ಕರ ಮಿಕ್ಸರ್ನಲ್ಲಿ ಒಂದು ಅರ್ಧ ಕಪ್ಪಷ್ಟು ಅಂದಾಜು ಮೇಲೆ ಹಾಕ್ತಾ ಇರೋದು ತೆಂಗಿನಕಾಯಿನ ಪೀಸ್ ಮಾಡಿ ಮಿಕ್ಸರ್ಗೆ ಹಾಕಿ ಇದಕ್ಕೆ ಒಂದು 1/4 ಕಪ್ನಷ್ಟು ನೀರನ್ನು ಹಾಕಿಬಿಟ್ಟು ಇದನ್ನು ನುಣ್ಣಗೆ ರುಬ್ಕೋಬೇಕು. ಟೊಮೆಟೊ ಸಾರಿಗೆ ತೆಂಗಿನ ಹಾಲು ಹಾಕೋದ್ರಿಂದ ತುಂಬ ರುಚಿಯಾಗುತ್ತೆ. ಈ ಸಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಯಾವುದು ಬೇಡ. ಹಾಗಾಗಿ ಹಬ್ಬಗಳಲ್ಲಿ ಅಥವಾ ಬೇರೆ ಸ್ಪೆಷಲ್ ಒಕೇಶನ್ಸಲ್ಲಿ ಯಾವಾಗ ನೀವು ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡೋದಿಲ್ವೋ ಆ ಥರ ಟೈಮಲ್ಲಿ ಈ ಸಾರನ್ನ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಈಗ ನಾನು ತೆಂಗಿನಕಾಯಿನ ಕೈನಲ್ಲೇ ಹಾಲನ್ನು ಸ್ಕ್ವೀಸ್ ಮಾಡ್ಕೋತಾ ಇದ್ದೀನಿ. ಬೇಕು ಅಂದರೆ ಒಂದು ಮಸ್ಲಿನ್ ಕ್ಲಾತ್ನಲ್ಲೋ ಅಥವಾ ಫಿಲ್ಟರ್ ಸ್ಟ್ರೈನರ್ ಇರುತ್ತಲ್ಲ ಅದರಲ್ಲೋ ನೀವು ಸ್ಟ್ರೈನ್ ಮಾಡ್ಕೋಬೋದು. ಇವತ್ತು ಸುಮ್ಮನೆ ಹಾಗೆ ಅಂದಾಜು ಮೇಲೆ ಮಾಡ್ತಾ ಇರೋದು ನಾನು. ಇದು ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನ ಹಾಲು ಬರ್ತಾ ಇದೆ, ಸೊ ಅಷ್ಟು ಇಟ್ಕೊಂಡಿದ್ದೀನಿ. ಕುಕ್ಕರು ಕೂಗಿ ಆರಿದೆ. ಸೊ ಇವಾಗ ತೆಗೆದು ನೋಡಿದ್ರೆ ಬೇಳೆ ಬೆಂದಿದೆ.
ಈ ಕೋಲ್ ಬರುತ್ತಲ್ಲ, ಮಸಿಯೋ ಕೋಲು ಅಂತಾರಲ್ಲ, ಅದರಲ್ಲಿ ಇದನ್ನೆಲ್ಲ ಒಂದು ಸಲ ಸ್ವಲ್ಪ ನುಣ್ಣಗೆ ಇದು ಮಾಡ್ಕೋತಾ ಇದ್ದೀನಿ. ಇಲ್ಲ ಪೊಟ್ಯಾಟೊ ಮ್ಯಾಶರ್ನಲ್ಲಿ ಬೇಕಾದರೂ ನೀವು ಇದನ್ನೊಂದು ಸ್ವಲ್ಪ ಇದು ಮಾಡ್ಕೋಬೋದು, ಮ್ಯಾಶ್ ಮಾಡ್ಕೋಬೋದು. ಇಲ್ಲ ಕರಂಡಿನಲ್ಲಿ ಕೂಡ ನೀವು ಮ್ಯಾಶ್ ಮಾಡ್ಕೋಬೋದು. ಈ ಕಡೆ ಬೀನ್ಸ್ ಕೂಡ ಬೆಂದಿದೆ. ಇದಕ್ಕೆ ನಾನು ತೆಂಗಿನ ಹಾಲು ತೆಗೆದಿರೋಂತಹ ತೆಂಗಿನಕಾಯಿ ಮಿಕ್ಕಿದೆಯಲ್ಲ, ಅದನ್ನೇ ಇದಕ್ಕೆ ಒಂದು 2 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಎಲ್ಲ ಒಂದು ಸಲ ಮಿಕ್ಸ್ ಮಾಡಿದ್ರೆ ಬೀನ್ಸ್ ಪಲ್ಯ ರೆಡಿ. ಎಲ್ಲ ಸೈಮಲ್ಟೇನಿಯಸ್ ಆಗಿ ಮಾಡಿಕೊಂಡ್ರೆ ಬೇಗ ಆಗುತ್ತೆ, ಒಂದು ಅರ್ಧ ಗಂಟೆನಲ್ಲಿ ಅಡುಗೆ ರೆಡಿ ಇರುತ್ತೆ. ಹಾಗೆಯೇ ನಾನು ಕೋಸಂಬರಿ ಕೂಡ ಪಕ್ಕದಲ್ಲಿ ಹಾಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸಾರಿಗೆ 1.5 ಕಪ್ಪಷ್ಟು ನೀರನ್ನು ಕುದಿಯೋಕಿಟ್ಟಿದ್ದೆ. ಅದು ಕುದ್ದ ಮೇಲೆ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನದ ಪುಡಿ, ರಸಂ ಪುಡಿ ಒಂದು 2 ಸ್ಪೂನ್. ಯಾವ ರಸಂ ಪುಡಿ ಹಾಕಿದ್ರೂ ಪರವಾಗಿಲ್ಲ. ನಾನು MTRದು 10 ರುಪೀಸ್ ಪ್ಯಾಕೆಟ್ ಬರುತ್ತಲ್ಲ ಪಿಂಕ್ ಕಲರು, ಅದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಘಮ ಎಲ್ಲ. ಹಾಗಾಗಿ ಅದನ್ನು ಯೂಸ್ ಮಾಡಿದ್ದೀನಿ. ಇದು ನಮ್ಮನೇಲಿ ಬೆಳೆದಿರುವಂಥ ಕರಿಬೇವು ಸೊಪ್ಪು, ಅದನ್ನು ಕೂಡ ಒಂದು 2 ಕಡ್ಡಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕುದ್ದ ಮೇಲೆ ಘಾಟ್ ಹೋಗುತ್ತಲ್ವ, ಇದು ರಸಂ ಪುಡಿದು ಘಾಟ್ ಹೋದ್ಮೇಲೆ ಇದಕ್ಕೆ ಉಪ್ಪು, ಒಂಚೂರು ಬೆಲ್ಲ ಬೇಕಾದರೂ ಹಾಕೋಬೋದು. ನಾನಿವತ್ತು ಬೆಲ್ಲ ಸ್ಕಿಪ್ ಮಾಡಿದ್ದೀನಿ. ತೆಂಗಿನಕಾಯಿ ಸ್ವಲ್ಪ ಸ್ವೀಟ್ ಇತ್ತು, ತೆಂಗಿನ ಹಾಲು ಹಾಕೋದ್ರಿಂದ ಮತ್ತೆ ಎಲ್ಲ ಸ್ವೀಟ್ ಆಗಿಬಿಡುತ್ತೆ ಅಂತ ಹೇಳಿ ಬೆಲ್ಲ ಹಾಕಿಲ್ಲ, ಇಲ್ಲಾಂದರೆ ಹಾಕೋಬೋದು. ಉಪ್ಪು ಎಲ್ಲ ಹಾಕಿದ್ಮೇಲೆ ಒಂದು ಸ್ವಲ್ಪ ಕುದಿಸಿದ್ಮೇಲೆ ಬೇಯಿಸಿಟ್ಕೊಂಡಿರುವಂತಹ ಬೇಳೆನ ಹಾಕಿ ಎಲ್ಲ ಮಿಕ್ಸ್ ಮಾಡಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕಿ ಎಲ್ಲ ಮಿಕ್ಸ್ ಮಾಡಿ ನೋಡ್ಕೊಳ್ಳಿ. ನೀರು ಬೇಕು ಅಂದರೆ ಹಾಕ್ಕೊಳ್ಳಿ, ಕನ್ಸಿಸ್ಟೆನ್ಸಿ ನೋಡಿಕೊಂಡು ಎಲ್ಲ ಚೆನ್ನಾಗಿ ಕುದ್ಮೇಲೆ ಕೊನೆಯಲ್ಲಿ ತೆಂಗಿನ ಹಾಲು ಹಾಕಿ ಒಂದು ಎರಡೇ ಎರಡು ನಿಮಿಷ ಕುದಿಸಿದ್ರೆ ಸಾಕು. ಆಮೇಲೆ ಗ್ಯಾಸನ್ನು ಆಫ್ ಮಾಡಿದ್ರೆ ಟೊಮೆಟೊ ಸಾರು ರೆಡಿ. ಬ್ರಾಹ್ಮಿನ್ಸ್ ಮನೆಯಲ್ಲಿ ನಮ್ಮ ಮನೆಗಳಲ್ಲಿ ಮಾಡೋ ರೀತಿಯಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಇದಕ್ಕೆ ಬೇಕು ಅಂದರೆ ಒಂದು ತುಪ್ಪದ ಒಗ್ಗರಣೆ ಕೂಡ ಕೊಡ್ಬೋದು. ತುಪ್ಪ, ಇಂಗು, ಹಾಗೆಯೇ ಸಾಸಿವೆ, ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೋದು. ಬಿಸಿಯನ್ನು ತುಪ್ಪ ಹಾಕಿ ಸಾರನ್ನು ಹಾಕಿ ಪಲ್ಯ ಕೋಸಂಬರಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ.